ನಮಸ್ಕಾರ, ನಿಮಗೆಲ್ಲ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ ಅನ್ನುವಂಥ ಮಾತನ್ನು, ಶುಭಾಶಯವನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಒಂದು ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟಿಗೆ ಸಂಬಂಧಪಟ್ಟಂತೆ ಮತ್ತು ಚೆಕ್ ಬೌನ್ಸಿ ಕೇಸ್ ಸಂಬಂಧಪಟ್ಟಂತೆ ಒಂದು ಸಣ್ಣ ವಿಷಯ, ಸಂಕ್ಷಿಪ್ತ ವಿಷಯ. ಅದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರಿಗಾದರೂ ಹಣ ಕೊಡೋದಿದ್ದರೆ 20,000ದ ಒಳಗಿದ್ದರೆ ನಗದು ರೂಪದಲ್ಲಿ, ಕ್ಯಾಶ್ ರೂಪದಲ್ಲಿ ಕೊಡ್ಬೋದು. 20,000ಕ್ಕಿಂತ ಜಾಸ್ತಿ ಆದರೆ ನೀವು ಬ್ಯಾಂಕ್ ಮೂಲಕ ಟ್ರಾನ್ಸ್ಫರ್ ಮಾಡಬೇಕು, ಚೆಕ್ ಕೊಡಬೇಕು, DD ಕೊಡಬೇಕು, ಆ ಥರ ದಾಖಲೆ ಮೂಲಕ ಕೊಡಬೇಕಾಗತ್ತೆ. ಇಲ್ಲದೋದದು ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟಿನ 269 SS ಸೆಕ್ಷನ್ನ ಒಂದು ಉಲ್ಲಂಘನೆ ಆಗುತ್ತೆ. ಅದಕ್ಕೆ ಈ 271Dನಲ್ಲಿ ನಿಮಗೆ ಪೆನಾಲ್ಟಿ ಹಾಕ್ಬೋದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು, ಅಂದರೆ ಸರ್ಕಾರ. ಇದು ಜ್ಞಾಪಕ ಇರಲಿ ನಿಮಗೆ. ಅದೇ ರೀತಿ ಇದನ್ನು ಚೆಕ್ ಬೌನ್ಸ್ ಕೇಸ್ಗಳಿಗೆ ವಹಿಸಿ ಇದನ್ನು ಅಪ್ಲೈ ಮಾಡಿ ಕೆಲವು ಹೈಕೋರ್ಟ್ಗಳು, ಕೇರಳ ಹೈಕೋರ್ಟು ಜಡ್ಜ್ಮೆಂಟ್ ಕೊಟ್ಟಿದೆ, ಮತ್ತು ಬಾಂಬೆ ಹೈಕೋರ್ಟ್ ಕೂಡ ಜಡ್ಜ್ಮೆಂಟ್ ಕೊಟ್ಟಿದೆ. ಏನಂದರೆ, ಯಾರಾದರೂ 20,000ಕ್ಕಿಂತ ಜಾಸ್ತಿ ಸಾಲ ಕೊಟ್ಟಿದ್ದೆ ಕ್ಯಾಶಲ್ಲಿ, ಆ ಕ್ಯಾಶಲ್ಲಿ ಕೊಟ್ಟಿದ್ದ ಸಾಲಕ್ಕೆ ನನಗೆ ಚೆಕ್ ಕೊಟ್ಟಿದ್ದರು, ಅದು ಬೌನ್ಸ್ ಆಗಿದೆ, ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಬಂದರೆ ಕ್ರಮ ತಗೊಳ್ಳೋಕ್ಕಾಗಲ್ಲ 138 ಸೆಕ್ಷನಲ್ಲಿ, ಯಾಕಂದರೆ ನೀವು ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟಿನ ಆ ಪ್ರಾವಿಷನ್ನ ಉಲ್ಲಂಘಿಸಿದ್ದೀರಿ ಅಂತೇಳಿ ತೀರ್ಪು ಕೊಟ್ಟಿತ್ತು. ಈಗ ನಾನು ಹೇಳಕ್ಕೆ ಕೊಟ್ಟಿರೋ ತೀರ್ಪು ಅದು ಕೇರಳ ಹೈಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧ ಬಂದಿದ್ದಲ್ಲ, ಇದು ಬಾಂಬೆ ಹೈಕೋರ್ಟಿನ ಜಡ್ಜ್ಮೆಂಟ್ ವಿರುದ್ಧ. ಅಲ್ಲೂ ಕೂಡ ಬಾಂಬೆ ಹೈಕೋರ್ಟಲ್ಲಿ ಏನಾಗಿದೆ, ಒಬ್ಬರು ಈ ಥರ ಚೆಕ್ ಬೌನ್ಸ್ ಕೇಸಲ್ಲಿ 20,000ಕ್ಕಿಂತ ಜಾಸ್ತಿ ಅಂದರೆ 7.5 ಲಕ್ಷನ ಕ್ಯಾಶಲ್ಲಿ ಕೊಟ್ಟಿದ್ದಾರೆ, ಕ್ಯಾಶಲ್ಲಿ ಕೊಟ್ಟಿದ್ದೀನಿ ಕೇಸ್ ಹಾಕಿದ್ರು. ಅದನ್ನು ಇದು ಉಲ್ಲಂಘನೆ ಆಗಿರೋದ್ರಿಂದ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟಿನ ಒಂದು ಪ್ರಾವಿಷನ್ನು 20,000ಕ್ಕಿಂತ ಜಾಸ್ತಿ ಕ್ಯಾಶ್ ಕೊಡಬಾರ್ದು ಅಂತಿದ್ರು ಕೂಡ ಕೊಟ್ಟಿದ್ದೀನಿ ಅಂತೇಳಿ ಕೇಸ್ ಹಾಕಿದ್ದಾರೆ, ಬರೋದಿಲ್ಲ ಅಂತ. ಆದರೆ ಇದು ಸುಪ್ರೀಂ ಕೋರ್ಟ್ ಮುಂದೆ ಬಂತು. ಆ ಕೇಸ್ ಅಂದರೆ Criminal Appeal 1755 of 2010, ಈ Sanjabij Tari versus Kishore S Borcar and another ಅಂತೇಳಿ ಕೇಸಿದು, ಗೊತ್ತಾಯ್ತಾ? ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಬಂದಂಥ ಪ್ರಶ್ನೆ ಅಂದರೆ, ಆಯಿತು, ಈಗ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟಲ್ಲಿ ಆ ಥರ ಹೇಳುತ್ತೆ, ಮತ್ತು ನೆಗೋಷಿಯಬಲ್ ಇನ್ಸ್ಟ್ರುಮೆಂಟ್ ಆ್ಯಕ್ಟಲ್ಲಿ ಕೆಲವು ಪ್ರಿಸಂಪ್ಷನ್ಗಳಿದೆ. ಅಂದರೆ ಈ ಕೆಲವು ನಂಬಿಕೆಗಳು ಏನಂದರೆ, ನೀವು ಚೆಕ್ಕು ಕೊಟ್ಟರೆ ಆ ಚೆಕ್ಕನ್ನು ಕೊಟ್ಟಿರ್ತಕ್ಕಂಥದ್ದು ನೀವು ಪಡೆದಿರುವ ಸಾಲವನ್ನು ತೀರಿಸುವುದಕ್ಕೆ ಅಂಥೇಳಿ ಪ್ರಿಸಂಪ್ಷನ್ ಇದೆ, ಗೊತ್ತಾಯ್ತಾ? ಅದನ್ನು ಮೀರಿ ನೀವು ಕೇಸನ್ನು ಪ್ರೂವ್ ಮಾಡಬೇಕು, ಯಾರೇ ಆದರೂ ಕೂಡ ಚೆಕ್ಕು ಕೊಟ್ಟಿರೋರು. ಆದರೆ ಇದು ಮತ್ತು ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟಿನ ಪ್ರಾವಿಷನ್ ಬಂದಾಗ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ ಏನು ಹೇಳುತ್ತೆ, 20,000ಕ್ಕಿಂತ ಜಾಸ್ತಿ ಕ್ಯಾಶ್ ರೂಪದಲ್ಲಿ ಕೊಡಬಾರದು ಅಂತ ಹೇಳುತ್ತೆ. ಕೊಡದೇ ಇರೋದಕ್ಕೆ ಒಂದು ವೇಳೆ ಕೊಟ್ಟರೆ ಅದಕ್ಕೆ ಶಿಕ್ಷೆ ಪೆನಾಲ್ಟಿ ಹಾಕ್ಬೋದು ಅಂತ ಹೇಳುತ್ತೆ ಅಷ್ಟೇ. ಆದರೆ ಒಬ್ರು ಯಾರೋ ಕ್ಯಾಶನ್ನು 20,000ಕ್ಕಿಂತ ಜಾಸ್ತಿ ಕೊಟ್ಟು ಕೋರ್ಟಿಗೆ ಬಂದರೆ ಅವ್ರು ಹಣ ಕೊಟ್ಟೇ ಇಲ್ಲ ಅಂತ ಹೇಳೋಕ್ಕಾಗತ್ತಾ ನಾವು? ಯಾಕಂದರೆ ಎದುರುಗಡೆ ಅವ್ರು ಚೆಕ್ ಕೊಟ್ಟಿರ್ತಾರಲ್ಲ.
ಚೆಕ್ ಕೊಟ್ಟಾಗ ಪ್ರಿಸಂಪ್ಷನ್ ಯಾರ ಪರವಾಗಿರುತ್ತೆ? ಕಂಪ್ಲೇಂಟ್ ಪರವಾಗಿರುತ್ತೆ. ಆದ್ದರಿಂದ 20,000ಕ್ಕಿಂತ ಜಾಸ್ತಿ ಹಣವನ್ನು ನಗದು ರೂಪದಲ್ಲಿ, ಕ್ಯಾಶ್ ರೂಪದಲ್ಲಿ ಯಾರೋ ಒಬ್ಬರು ಕೊಟ್ಟಿದ್ದಾರೆ, ಕೋರ್ಟ್ ಮುಂದೆ ಬಂದಿದ್ದಾರೆ ಅಂತೇಳಿ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ನ ಉದಾಹರಣೆ ಕೊಟ್ಬಿಟ್ಟು ಅಥವಾ ಅದನ್ನು ಉಲ್ಲೇಖಿಸಿ ನಾವು ಸಾಲವನ್ನೇ ಕೊಟ್ಟಿಲ್ಲ ಇವರು ಅನ್ನೋ ತೀರ್ಮಾನಕ್ಕೆ ಬಂದರೆ ಭಾಳ ತಪ್ಪಾಗತ್ತೆ ಅಂತೇಳಿ ಭಾಳ ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪಿನ ಪ್ರಕಾರ ಸುಪ್ರೀಂ ಕೋರ್ಟ್ ಹೇಳೋದಿಷ್ಟೇ, ಈ 20,000ಕ್ಕಿಂತ ಜಾಸ್ತಿ ಹಣವನ್ನು ಯಾವುದೇ ಟ್ರಾನ್ಸಾಕ್ಷನಲ್ಲಿ ಅಥವಾ ಸಾಲಕ್ಕಿರ್ಬೋದು ಅಥವಾ ಯಾವುದೇ ಉದ್ದೇಶಕ್ಕಿರ್ಬೋದು ಕೊಟ್ಟಿದ್ದರೆ ಅದು ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟಿನ ಉಲ್ಲಂಘನೆ ಆಗುತ್ತೆ, ಅದಕ್ಕೆ ಪೆನಾಲ್ಟಿ ಹಾಕ್ಬೋದು ಆ ಒಂದು ಕಾನೂನಿನಡಿಯಲ್ಲಿ. ಆದರೆ ನಾವು ನಮ್ಮ ಕೋರ್ಟಿನ ಮುಂದೆ ಚೆಕ್ ಬೌನ್ಸ್ ಕೇಸ್ ಹಾಕ್ಕೊಂಡು ಬಂದಾಗ ದುಡ್ಡು ಕೊಟ್ಟಿಲ್ಲ, 20,000ಕ್ಕಿಂತ ಜಾಸ್ತಿ ಕೊಟ್ಟರು ಅಂದರೆ ಏನು ಕೊಟ್ಟಿಲ್ಲ ಅಂತ ತೀರ್ಮಾನಕ್ಕೆ ನಾವು ಬರೋಕ್ಕಾಗಲ್ಲ, ಕೊಟ್ಟಿರೋದನ್ನು ಒಪ್ಕೋಬೇಕಾಗತ್ತೆ. ಯಾಕಂದರೆ ಚೆಕ್ ಕೂಡ ಇರುತ್ತಲ್ಲಿ. ಆ ಚೆಕ್ಕು ಯಾರು ಕೊಟ್ಟಿರ್ತಾನೆ ಅವನು ಸಾಲವನ್ನು ಪಡೆದಿಲ್ಲ ಅಂತ ಹೇಳಬೇಕು, ಅಥವಾ ಯಾವ ಸಂಬಂಧ ಕೊಟ್ಟಿದ್ದೀನಿ ಅಂತ ಹೇಳುವಂಥ ಒಂದು ಜವಾಬ್ದಾರಿ ಭಾರ ಅವನ ಮೇಲಿರುತ್ತೆ. ಆ ಥರ ಒಂದು ತೀರ್ಪನ್ನು ಬರೆದು ಅಭಿಪ್ರಾಯವನ್ನು ತಳೆದು ಸುಪ್ರೀಂ ಕೋರ್ಟು ತೀರ್ಪು ಕೊಟ್ಟಿದೆ. ಈ ತೀರ್ಪಿನ ಸಾರಾಂಶ ಇಷ್ಟೇ: 20,000ಕ್ಕಿಂತ ಜಾಸ್ತಿ ಹಣವನ್ನು ಸಾಲವಾಗಿ ಕೊಟ್ಟಿದ್ದೀನಿ, ಕೊಟ್ಟಿದ್ದರೂ ಕೂಡ ಅವನು ತಗೊಂಡು ನಂತರದಲ್ಲಿ ಚೆಕ್ ಕೊಟ್ಟಿದ್ದಾನೆ ಅಂತ ಯಾರಾದರೂ 138 ಆ್ಯಕ್ಟಲ್ಲಿ ಚೆಕ್ ಬೌನ್ಸ್ ಕೇಸ್ ಹಾಕ್ಕೊಂಡು ಕೋರ್ಟಿನ ಮುಂದೆ ಬಂದರೆ ಅವನು ಕ್ಯಾಶ್ ಕೊಟ್ಟಿದ್ದಾನೆ 20,000ಕ್ಕಿಂತ ಜಾಸ್ತಿ, ಆ ಕಾರಣಕ್ಕೆ ಕೇಸನ್ನು ನಿಲ್ಸೋಕ್ಕಾಗಲ್ಲ, ವಜಾ ಮಾಡಬೇಕಾಗತ್ತೆ ಅನ್ನುವಂಥ ಅಭಿಪ್ರಾಯ ತಳಿಬಾರ್ದು. ಅದು ಮೇಂಟೈನಬಲ್ಲು, ಚೆಕ್ ಬೌನ್ಸ್ ನಡೆಯುತ್ತೆ, 20,000ಕ್ಕಿಂತ ಜಾಸ್ತಿ ಕ್ಯಾಶ್ ಕೊಟ್ಟರು ಕೂಡ ಅದೇನು ಅಸಿಂಧು ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದೆ. ಇದು ಈ ತೀರ್ಪಿನ ಸಾರ. ಈ ಒಂದು ತೀರ್ಪನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.